1897 ಜನವರಿ 23ರಲ್ಲಿ ಒರಿಸ್ಸಾದ ಕಟಕ್ನಲ್ಲಿ ಜಾನಕಿನಾಥ ಮತ್ತು ಪ್ರಭಾವತಿ ದೇವಿಯವರ ಸುಪುತ್ರನಾಗಿ, 9ನೇ ಮಗನಾಗಿ ದೊಡ್ಡ ಕುಟುಂಬದಲ್ಲಿ ಜನಿಸಿ, ಒಂದು ಶ್ರೀಮಂತ ಮಧ್ಯಮ ವರ್ಗದ ಕುಟುಂಬ ಅಂದರೂ ಅಡ್ಡಿ ಇಲ್ಲ, ಅಂಥ ಕುಟುಂಬದಲ್ಲಿ ಜನಿಸಿ ಚಿಕ್ಕಂದಿನಲ್ಲಿಯೇ ವಿವೇಕಾನಂದ ಅವರ, ಅರವಿಂದ್ ಅವರ ಪ್ರಭಾವದಿಂದ, ಅವರ ಪ್ರಭಾವಕ್ಕೆ ಒಳಗಾಗಿ ದೇಶ ಸೇವೆಯನ್ನ ತಮ್ಮ ಮನಸ್ಸಿನಲ್ಲಿ, ಆತ್ಮದಲ್ಲಿ ತುಂಬಿಕೊಂಡು ಬೆಳೀತಾ ಬೆಳೀತಾ ಹೋದಂಗ ಅವರ ಪೂರ್ತಿ ಮನಸ್ಸು ಭಾರತ ಮಾತೆಯ ದೇಶ ಸೇವೆಗಾಗಿ ಸಂಪೂರ್ಣವಾಗಿ ತಮ್ಮನ್ನ ತಾವು ಸಮರ್ಪಿಸಿಕೊಂಡಿದ್ದರು. ಬೆಳೀತಾ ದೊಡ್ಡವರಾದಂಗ ತಂದೆ, ಇವತ್ತು ನಾವೇನ್ IAS ಅಂತ ಕರಿತೀವಿ, ಆ ಪರೀಕ್ಷೆ ಅವತ್ತಿನ ಕಾಲದೊಳಗ ಅತ್ಯಂತ ದೊಡ್ಡ ಪರೀಕ್ಷೆ ICS ಪರೀಕ್ಷೆ. ಇಂಗ್ಲೆಂಡಿನಲ್ಲಿ ನಡೆಯುವ ಪರೀಕ್ಷೆಗೆ ಅಲ್ಲಿ ಹೋಗು, ಪಾಸ್ ಆಗು, ಅಲ್ಲಿ ಬಂದ ನಂತರ ಒಂದು ದೊಡ್ಡ ಹುದ್ದೆಯನ್ನ ನೀನು ಪಡಿಬೋದು ಅಂದಾಗ ಅವರ ಬಾಯಿಂದ ಮಾತು ಬಂದಿದ್ದು, ನೀವು ಹೇಳ್ತೀರಂತ ಹೇಳಿ ನಾ ಅಲ್ಲಿ ಹೋಗ್ತೀನಿ, ಪಾಸ್ ಮಾಡ್ತೀನಿ, ಆ ಕೆಪಾಸಿಟಿ ನನಗದ, ಆದ್ರ ವಾಪಸ್ ಬಂದು ಬ್ರಿಟಿಷರ ಆಡಳಿತದ ಇಲ್ಲಿ ಅವರ ಆಡಳಿತದೊಳಗ ಸೇವೆಯನ್ನ ನಾ ಮಾಡಂಗಿಲ್ಲ ಅಂತ ಹೇಳಿ ಮೊಟ್ಟ ಮೊದಲು ತಂದೆಗೆ ಹೇಳಿ ಅಲ್ಲಿ ಹೋಗಿ ICS ಪರೀಕ್ಷೆಯನ್ನ 4ನೇ ರ್ಯಾಂಕ್ ಒಳಗ ಮುಗಿಸಿಕೊಂಡು ಭಾರತಕ್ಕೆ ವಾಪಸ್ ಬರ್ತಾರಂತ. ಬಂದ ನಂತರ ಯಾರಾದ್ರೂ ಅಂಥ ದೊಡ್ಡ ಹುದ್ದೆ ಸಿಗ್ತದಂತಂದ್ರ ಅತಿ ಖುಷಿಯಿಂದ ಆ ಹುದ್ದೆಯನ್ನ ಒಪ್ಕೊಂಡು ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಶುರು ಮಾಡ್ತಿದ್ರು. ಆದ್ರ ನೇತಾಜಿಯವರು ಎಂಥ ಗ್ರೇಟ್ ಅನಿಸ್ತದ ಅಂತವೆಲ್ಲ ಸನ್ನಿವೇಶ ನೆನೆಯುವಾಗ ವಾಪಸ್ ಆ ಪದವಿಯನ್ನ ಪಡ್ಕೊಂಡಿದ್ದನ್ನ ವಾಪಸ್ ಅದನ್ನ ಬ್ರಿಟಿಷ್ ಆಡಳಿತಕ್ಕ ಮರಳಿಸಿಕೊಟ್ರಂತ. ಇಂಥ ಒಂದು ದೇಶಭಕ್ತಿಯ ಜೊತೆಗೆ ಭಾರತಕ್ಕ ಬಂದ ನಂತರ, ಇಂಗ್ಲೆಂಡ್ ನಲ್ಲಿ 10 ತಿಂಗಳು ಇದ್ದು ಭಾರತಕ್ಕೆ ಬಂದ ನಂತರ ಮೊಟ್ಟ ಮೊದಲು ಗಾಂಧೀಜಿಯವರನ್ನ ಭೇಟಿ ಹಾಕಾರ. ಚಿತ್ತರಂಜನ ದಾಸ್ ಅವರು ಇವರ ಗುರು. ಸ್ವರಾಜ್ ಪಕ್ಷವನ್ನ ಸ್ಥಾಪನೆ ಮಾಡಿದ ಚಿತ್ತರಂಜನ್ ದಾಸ್ ಅವರ ಪ್ರಭಾವ ಬಹಳಷ್ಟು ನೇತಾಜಿಯವರ ಮೇಲೆ ಆಗಿತ್ತು. ಗಾಂಧೀಜಿಯವರ ಭೇಟಿಯಾದ ನಂತರ ಸ್ವಾತಂತ್ರ್ಯ ಚಳವಳಿ ಒಳಗ ಬಹಳಷ್ಟು ಘಟನೆಗಳೊಳಗ ಇವ್ರು ಭಾಗವಹಿಸ್ಲಿಕ್ಕತ್ರು. ಒಂದು ಚಳವಳಿ ಒಳಗ ಭಾಗವಹಿಸುವಾಗ ಇವರಿಗೆ ಅರೆಸ್ಟ್ ಮಾಡ್ತಾರಂತ. ಒಂದು ಕೋರ್ಟ್ ಒಳಗ ಮ್ಯಾಜಿಸ್ಟ್ರೇಟ್ ಅವರಿಗೆ ಶಿಕ್ಷೆಯನ್ನ ವಿಧಿಸ್ತಾರಂತ. ಎಷ್ಟು ಶಿಕ್ಷೆ? 6 ತಿಂಗಳ ಶಿಕ್ಷೆಯನ್ನ ವಿಧಿಸ್ತಾರಂತ. ಅವ್ರ ಬಾಯಿಂದ ಒಂದು ಮಾತು ಬರ್ತದಂತ ನೇತಾಜಿ ಅವರ ಬಾಯಿಂದ, ಈಗ ಬರೀ ನನಗ 6 ತಿಂಗಳ ಶಿಕ್ಷೆ ಕೊಡಾಕತ್ತೀರಿ, 6 ತಿಂಗಳ ಅಷ್ಟ ನೀವು ಶಿಕ್ಷೆ ಕೊಡಾಕ ನಾ ಏನ್ ಕೋಳಿ ಕದ್ದಿದ್ದ ಅಪರಾಧ ಮಾಡಿನ ಅಂತಂತ ಕೇಳ್ತಾರಂತ. ಸ್ವಾತಂತ್ರ್ಯಕ್ಕಾಗಿ ದುಡಿಲಿಕತ್ತೀನಿ, ಸ್ವಾತಂತ್ರ್ಯಕ್ಕಾಗಿ ನನ್ನ ತನು ಮನ ಧನವನ್ನ ಅರ್ಪಿಸ್ಲಿಕತ್ತೀನಿ, ಕೇವಲ ಕ್ಷುಲ್ಲಕ 6 ತಿಂಗಳದ್ದು ನಿಮ್ಮ ಶಿಕ್ಷೆ ನನಗೆ ಯಾವ ಲೆಕ್ಕ ಅಂತ ಅನ್ನೋದು ಮನೋಭಾವ ನೇತಾಜಿ ಅವರದ್ದು. ಆ ನಂತರ ಮುಂದ 1927ರೊಳಗ ಬಂಗಾಳದೊಳಗ ಅವ್ರಿಗೆ ಪ್ರಥಮ ಒಂದು ಕಾಂಗ್ರೆಸ್ ಅಧ್ಯಕ್ಷದ ಒಂದು ಸ್ಥಾನ ಬರ್ತದ. ಅಲ್ಲಿ ಬಂದಾಗ ಮೊಟ್ಟ ಮೊದಲು ಅವರ ಬದುಕಿನೊಳಗಿನ ತಿರುವು, ಪ್ರತಿಯೊಬ್ಬ ಹೋರಾಟಗಾರರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಕ್ರಾಂತಿಕಾರರಿಗೆ ಮೊಟ್ಟ ಮೊದಲು ಅವರು ನೀಡಿದ್ದು ಒಂದು ಸಡನ್ ಆದ ತಿರುವನ್ನ ಸ್ವಾತಂತ್ರ್ಯ ಚಳುವಳಿಗೆ. ಅಲ್ಲಿಯ ತನಕ ಸತ್ಯ, ಅಹಿಂಸೆ, ತ್ಯಾಗ, ಮಂದಗಾಮಿಗಳ ಒಂದು ಜೊತೆಗಿನ ಸಮಾಧಾನವಾಗಿ ನಡೆದುಕೊಂಡು ಬಂದಿರುವಂತಹ ಚಳುವಳಿಗೆ ಸಡನ್ ಆಗಿ ಒಂದು ದೊಡ್ಡ ತಿರುವನ್ನ ಅವ್ರದ್ದು ಮಾತಲ್ಲಿ ಹೇಳಿದ್ದು, ಕೇವಲ ನಾವು ತ್ಯಾಗ, ಸತ್ಯ, ಅಹಿಂಸೆ ಇವುಗಳಿಂದ ಅಷ್ಟ ಸ್ವಾತಂತ್ರ್ಯ ಪಡಿಲಿಕ್ಕೆ ಸಾಧ್ಯ ಇಲ್ಲ, ಸತತವಾಗಿ ಪರಿಶ್ರಮ ಪಡೋಣ, ಜೋರಾದ ಹೋರಾಟದಲ್ಲಿ ಎಲ್ಲರೂ ಏಕತೆಯಿಂದ ಸಂಘಟನೆ ಮಾಡ್ಕೊಂಡು ಹೋರಾಟದಲ್ಲಿ ಭಾಗಿಯಾಗೋಣ, ಅಂದ್ರಷ್ಟ ನಮಗ ಬ್ರಿಟಿಷ್ ಇಂದ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಸಾಧ್ಯ. ಅಲ್ಲಿನ ಹೇಳ್ತಾರಂತವ್ರು. ಅಲ್ಲಿ ಮತ್ತು ಇನ್ನೊಂದು 1938ರೊಳಗ ಎರಡನೇ ಹರಿಪುರದಲ್ಲಿ ನಡೆದ ಮತ್ತೊಂದು ಆ ಸಮ್ಮೇಳನದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಾಗ ಅವ್ರು ಹೇಳಿದ್ದ ಮಾತು ಇಡೀ ನೆರೆದ ಭಾರತೀಯರಿಗೆ ಒಂದು ದಾರಿ ದೀಪವಾಯ್ತು. ಆ ರೀತಿ ಮುನ್ನಡಿಲಿಕ್ಕೆ ನಮ್ಮಿಂದ ಸಾಧ್ಯ ಅದ ಅಂತ ಹೇಳಿ ನಾ ಹೆಂಗ ಹೇಳ್ತಾರ ನೋಡ್ರಿ ಅವ್ರು, ನೀವು ನಮಗ ರಕ್ತವನ್ನ ಕೊಡ್ರಿ, ನಾನು ನಿಮಗ ಸ್ವಾತಂತ್ರ್ಯವನ್ನ ಕೊಡ್ತೀನಿ. ಎಂಥ ಮೈ ನವಿರೇಳುವಂತಹ ಮಾತಿದು. ಅವರಿಗೆ ಹೆಂಗ ಸ್ಫೂರ್ತಿ ಬಂದಿರಬಹುದು, ಹೆಂಗ ಅವರ ಮನಸ್ಸೊಳಗ ಆ ತುಡಿತ ಇದ್ದಿರಬಹುದು, ಆ ತೀವ್ರತೆ ಇದ್ದಿರಬಹುದು. ಅಲ್ಲಿಗೆ ಮುಂದೆ ಒಂದಿಷ್ಟು ಕಾಂಗ್ರೆಸ್ನಲ್ಲಿ ಭಿನ್ನಾಭಿಪ್ರಾಯಗಳಾಗಿ ಅವರು ಸ್ವತಃ ತಾವೇ ಸಂಘಟನೆ ಮಾಡೋಣ ಅಂತ ಹೇಳಿ ಮುಂದಿನ ಸ್ಟೆಪ್ ಅವರು ತಗೊಂಡಿದ್ದು ಜಪಾನ್, ಜರ್ಮನಿ, ಇಟಲಿ, ಆಸ್ಟ್ರಿಯಾ ಎಲ್ಲಾ ಕಡೆ ಸುತ್ತಾಡಿ ಅಲ್ಲಿ ಸಂಘಟನೆಯನ್ನ ಆರಂಭ ಮಾಡ್ತಾರ. ಅವ್ರದ್ದು ಒಂದು ವಾಕ್ಯ ನನಗ ಬಹಳಷ್ಟು ಮನಸ್ಸಿಗೆ ಹತ್ತಿದ್ದು, ಶತ್ರುವಿನ ಶತ್ರು ನಮಗ ಮಿತ್ರ ಅಂತ ಅನ್ನೋದು, ಎನಿಮೀಸ್ ಎನಿಮಿ ನಮ್ದು ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಅದನ್ನ ಅವರು ಪಾಲಿಸ್ತಾರ. ಜರ್ಮನಿಗೆ ಹೋಗ್ತಾರ. ಹಿಟ್ಲರ್ ಸರ್ವಾಧಿಕಾರಿ ಅವತ್ತಿನ ಕಾಲದೊಳಗ, ಅಂತ ಹಿಟ್ಲರನ್ ಜೊತೆಗೆ ಇವ್ರು ಹೆಂಗ ಹೋಗಿ ಅಲ್ಲಿ ಮಾತಾಡಿದ್ದಿರ್ಬೋದು, ಹೆಂಗ ತಮ್ಮ ಕಲ್ಪನೆಯನ್ನ ಅವರಿಗೆ ಒಪ್ಸಿರ್ಬೋದು, ತಮ್ಮ ಜೊತೆಗೆ ಯಾವ ರೀತಿ ಅವರು ಸಂಘಟನೆಗೆ ಒಪ್ಲಿಕ್ಕೆ ಅವ್ರನ್ನ ಹುರಿದುಂಬಿಸಿರ್ಬೋದು, ನಿಜಕ್ಕೂ ಕಲ್ಪನೆ ಮಾಡಿಕೊಂಡ್ರನ್ನ ವಿಚಿತ್ರ ಅನಿಸ್ತದ. ಅಲ್ಲಿಂದ ಇಟಲಿಯ ಮುಸೋಲಿನಿ, ಅಲ್ಲಿಂದ ಜಪಾನ್, ಇವರೆಲ್ಲರ ಜೊತೆಗೆ ಕೂಡ್ಕೊಂಡು ಒಂದು ಸುಭದ್ರವಾದ ಅಲ್ಲಿ ಬ್ರಿಟಿಷರಿಗೆ ಸಹಾಯ ಮಾಡ್ಲಿಕ್ಕೆ ನಮ್ಮ ಇಂಡಿಯಾದಿಂದ ಅಲ್ಲಿ ಹೋದ ಸೈನಿಕರನ್ನ, ಅಲ್ಲಿ ಯುದ್ಧ ಕೈದಿಗಳಾದ ಸೈನಿಕರನ್ನ ಹುರಿದುಂಬಿಸಿ ಅವರಿಗೆ ಒಂದು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡೋಣ ಅಂತನ್ನೋ ಮನೋಸ್ಥೈರ್ಯವನ್ನ ಅವರಲ್ಲಿ ಮೂಡಿಸಿ ಅಲ್ಲಿ INA ಅಂತನ್ನುವ ಒಂದು ದೊಡ್ಡ ರಾಷ್ಟ್ರೀಯ ಸೈನ್ಯವನ್ನ ಕಟ್ತಾರ. ಎಂಥ ಸಾಧನೆ ಇದು, ಎಂಥ ದೇಶಭಕ್ತಿ. ಆರಾಮ್ ಇರ್ಬೋದಿತ್ತು, ಮನೆ ಇತ್ತು, ಆಸ್ತಿ ಇತ್ತು, ಕುಟುಂಬ ಇತ್ತು, ಎಲ್ಲವೂ ಇತ್ತು ಅವರಿಗೆ. ಮತ್ತೊಂದು ಸಲ ಅವರಿಗೆ ಕಲ್ಕತ್ತಾದ ಮೇಯರ್ ಆಗೋ ಅವಕಾಶನೂ ದೊರೆತಿತ್ತು. ಇದೆಲ್ಲವನ್ನ ಬಿಟ್ಟು ದೇಶ ದೇಶ ಅಲಿತಾ ಸಂಘಟನೆ ಮಾಡ್ತಾ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ಲಿಕತ್ರು. ಅದ ಸಂದರ್ಭದೊಳಗ INAದ್ದು 4 ದಳಗಳನ್ನ ಮಾಡ್ತಾರ. ಪ್ರತಿಯೊಂದು ದಳಗಳಿಗೆ 4 ದಳಕ್ಕ ಒಂದು ಗಾಂಧೀಜಿ, ಒಂದು ನೆಹರು, ಒಂದು ಮೌಲಾನಾ ಆಜಾದ್, ಇನ್ನೊಂದು ತಮ್ಮ ಹೆಸರನ್ನ ಇಟ್ಕೊಂಡು. ಇನ್ನೊಂದು ಅವರ ದೊಡ್ಡ ಸಾಧನೆ ಅವತ್ತಿನ ಕಾಲದಲ್ಲಿ ಮಾಡಿದ್ದಂತಂದ್ರ ಪ್ರಪ್ರಥಮವಾಗಿ ಹೆಣ್ಣು ಮಕ್ಕಳ ಒಂದು ಸೈನ್ಯ ಪಡೆಯನ್ನ ಕಟ್ಟಿದ್ದು. ಅದನ್ನ ಈಗ ಸರ್ ಅಂದಿದ್ದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸೈನ್ಯ ಪಡೆ. ಅದರ ನೇತೃತ್ವವನ್ನ ಕ್ಯಾಪ್ಟನ್ ಲಕ್ಷ್ಮಿ ಅನ್ನುವ ಒಬ್ಬ ಹೆಣ್ಣು ಮಗಳಿಗೆ ಕೊಟ್ಟು ಸಮರ್ಥವಾಗಿ ಆ ಒಂದು ಸೈನ್ಯವನ್ನ, ಹೆಣ್ಣು ಮಕ್ಕಳ ಸೈನ್ಯವನ್ನ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅವರು ಸಂಪೂರ್ಣವಾಗಿ ಬಳಸಿಕೊಂಡ್ರು. ಇದರ ನಂತರ ಬೇರೆ ಬೇರೆ ಸಂದರ್ಭದೊಳಗ ಮತ್ತೊಂದು ಕಡೆ ಜಪಾನ್ ಒಳಗ ಹೋಗಿ ಆಜಾದ್ ಹಿಂದ್ ಫೌಜನ್ನ ಅಲ್ಲಿ ಸ್ಥಾಪನೆ ಮಾಡಿ ಹೆಂಗ ರೆಡಿ ಆಯ್ತಂದ್ರ ಟೀಮ್, ಇವರ ಒಂದು ಸ್ಟ್ರಾಂಗ್ ಲೀಡರ್ಶಿಪ್ ನೋಡಿ, ಆಮೇಲೆ ಈ ಸಂಘಟನೆ ಒಂದು ಬಲವನ್ನ ನೋಡಿ ಪ್ರತಿಯೊಬ್ಬ ಭಾರತೀಯ ಸೈನಿಕರು ನಾವು ಈ ಸಂಘಟನೆಯಲ್ಲಿ ಬರ್ತೀವಿ ಅಂತೇಳಿ ಸ್ವಯಂ ಮನಸ್ಸಿನಿಂದ ಖುಷಿಯಿಂದ ಬಂದು ಬಂದು ಜಾಯಿನ್ ಆಗ್ಲಿಕ್ಕತ್ರಂತ. ಅದ ಸಂದರ್ಭದೊಳಗ ಮತ್ತೊಂದು ಇಲ್ಲಿ ಹೇಳ್ಬೇಕಾಯ್ತು ಒಂದ್ ಸಣ್ಣ ಘಟನೆ, ಹೆಂಗೆಂಗ ಅವ್ರು ಹೋರಾಟ ಮಾಡ್ಯಾರ ಅಂತ ಹೇಳಿ ಕಣ್ಣು ಮುಂದೆ ಬರ್ಲಿಕ್ಕತ್ತದ ನಿಜವಾಗಿಯೂ. ಜರ್ಮನಿಯಿಂದ ಈ ಇಟ್ಲಿಗೆ ಜಪಾನ್ಗೆ ಹಿಂಗೆಲ್ಲಾ ಹೋಗುವಾಗ ಒಂದ್ ಸಲ ಸಬ್ ಮೆರಿನ್ ಒಳಗೂ ಸಹ ಜಪಾನ್ ತನಕ ಹೋಗಿ ಮುಟ್ಟಿದ್ರಂತ, ಅಲ್ಲಿಯೂ ಸಂಘಟನೆ ಮಾಡೋಣ ಅಂತ ಹೇಳಿ. ಇನ್ನೊಂದು ಸಲ ಭಾರತದೊಳಗ ಇವರು ಬ್ರಿಟಿಷರು ಹುಡುಕ್ಲಿಕ್ಕತ್ರಂತ ಇವ್ರನ್ನ, ಇದೆಲ್ಲಾ ಉಗ್ರ ಇವ್ರದ್ದು ಭಾಷಣಗಳು, ಉಗ್ರ ಚಳುವಳಿಯ ರೂಪ ಇದೆಲ್ಲವನ್ನ ನೋಡಿ ಬಂಧನ ಮಾಡೋಣ ಅಂತೇಳಿ ಬ್ರಿಟಿಷರು ಹುಡುಕೋವಾಗ ಒಂದು ಸಣ್ಣ ಮನಸ್ಸು ಇವರೆಲ್ಲ ಗುಂಪಿನೊಳಗ, ನಾವು ಪಲಾಯನ ಮಾಡೋದಿಲ್ಲ, ಪಲಾಯನ ಮಾಡೋದ್ ಬೇಡ, ಆದ್ರ ಅಕಸ್ಮಾತ್ ಇಲ್ಲಿ ನಾವು ಸಿಕ್ವಿ ಅಂತಂದ್ರ ನಮ್ಮ ಹೋರಾಟ ಮುಂದುವರಿಯಂಗಿಲ್ಲ, ನಮ್ಮ ಕಲ್ಪನೆ ನಮ್ಮ ದೂರದೃಷ್ಟಿ ನಾವ್ ಏನ್ ಅನ್ಕೊಂಡೇವಿ ಅದು ಸಕ್ಸಸ್ ಆಗಂಗಿಲ್ಲ ಅಂತ ಅನ್ಕೊಂಡ್ ಪಠಾಣನ ವೇಷ ಧರಿಸಿಕೊಂಡು ಮಾರು ವೇಷದೊಳಗ ಅಲ್ಲಿ ಬರ್ಲಿನಿಗೆ ಹೋಗ್ತಾರಂತ. ಇಲ್ಲಿ ಬ್ರಿಟಿಷರೆಲ್ಲ ಹುಡುಕೋತ ಕೂತಿರ್ತಾರಂತ, ಅಲ್ಲೇ ಇಲ್ಲೇ ಇವ್ರನ್ನೆಲ್ಲ ಹುಡುಕುವಾಗ ಎಂತ ಗ್ರೇಟ್ ಅಚೀವ್ಮೆಂಟ್. ಬರ್ಲಿನ್ ಒಳಗ ರೇಡಿಯೋದಿಂದ ಅವ್ರದ್ದು ಧ್ವನಿ ಸುರುಳಿ ಒಳಗ ಎಲ್ಲರ ಜೊತೆ ಮಾತನಾಡ್ಲಿಕ್ಕೆ ಬಿಡ್ತಾರಂತ ರೇಡಿಯೋದೊಳಗ. ಹೆಂಗ್ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತ ಘಟನೆ. ಇಲ್ಲಿ ಅವ್ರನ್ನ ಹುಡುಕುವ ಸಂದರ್ಭ, ಅಲ್ಲಿ ಬರ್ಲಿನ್ದೊಳಗ ಇಡೀ ಜಗತ್ತನ್ನು ಉದ್ದೇಶಿಸಿ ಅವರ ಭಾಷಣ. ಇಂತಹ ಹಲವಾರು ಘಟನೆಗಳು ಅವರ ಜೀವನದ ಜೊತೆಗೆ ಭಾರತದ ದೇಶದ ಪ್ರೇಮ, ದೇಶಭಕ್ತಿ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡೋಣ ಅಂತೇಳಿ ಹಗಲಿರುಳು ಶ್ರಮ, ಇದೆಲ್ಲದರ ಜೊತೆಗೆ ಬಹಳಷ್ಟು ಘಟನೆಗಳು ಹಾಸು ಹೊಕ್ಕಾಗ್ಯಾವ. ಇನ್ನೊಂದು ಕಡೆ ಅಂಡಮಾನ ನಿಕೋಬಾರಕ್ಕೆ ಹೋಗ್ತಾರಂತ. ಅದೊಂದು ಓದುವಾಗ ಬಹಳ ನನಗ ಮೈ ಜುಮ್ ಅನಿಸಿದ್ದು, ಅಷ್ಟ ಮನಸ್ಸಿಗೆ ಹತ್ತಿದ್ದು. ಅಲ್ಲಿ ಹೋಗ್ತಾರಂತ ಅಂಡಮಾನ್ ನಿಕೋಬಾರಕ್ಕ ಹೋಗಿ ಹೆಂಗ ಆ ನೆಲದ ಮೇಲೆ ನಿಲ್ತಾರಂತ. ನಿಂತು ಎರಡೂ ಕೈಯಲ್ಲಿ ಮಣ್ಣನ್ನ ತಗೊಂಡು, ಇದು ನನ್ನ ಭಾರತ, ನನ್ನ ಹೆಮ್ಮೆಯ ಭಾರತದ ಪವಿತ್ರ ಮಣ್ಣು ಅಂತೇಳಿ ಮಣ್ಣನ್ನ ಪವಿತ್ರವಾಗಿ ಕಣ್ಣಿಗೆ ಹೊತ್ಕೊಂಡು ಮೈಮ್ಯಾಲ ಸುರುಕೊಂಡು ಅಷ್ಟು ಆನಂದ ಭಾಷ್ಮದ ಜೊತೆಗೆ ಆ ಒಂದು ಸ್ವಾತಂತ್ರ್ಯದ ಒಂದು ರೋಮಾಂಚನವನ್ನ ಅವರು ಅನುಭವಿಸಿದ್ದು ಒಂದು ಪ್ರಸಂಗದ. ಅಲ್ಲೇ ಅಂಡಮಾನ ನಿಕೋಬಾರಕ್ಕ ಶಹೀದ್ ಮತ್ತು ಆಜಾದ್ ಅಂತ ಹೆಸರಿಟ್ಟಿದ್ದು ಅದ. ಇದೆಲ್ಲಾ ಹೋರಾಟದ ಜೊತೆಗೆ ಸ್ವತಂತ್ರ ಮಂತ್ರಿ ಮಂಡಳ ಸ್ಥಾಪನೆ ಮಾಡ್ಕೊಂಡ್ರು, ತಮ್ಮದ ಒಂದು ರಾಜ್ಯವನ್ನ ಅಂತ ಅನ್ಕೊಂಡ್ರು. ನಿಜಕ್ಕೂ ಇವೆಲ್ಲ ಅವತ್ತಿನ ಕಾಲಘಟ್ಟದೊಳಗ ಅವಾಗ ಅತೀ ಫಾಸ್ಟ್ ಆಗಿ ಸ್ವಾತಂತ್ರ್ಯ ಹೋರಾಟ ಚಳವಳಿ ನಡೆದಿತ್ತು. ಅದ ಟೈಮಿಗೆ 1942 ಗಾಂಧೀಜಿ ಮಾಡು ಇಲ್ಲವೇ ಮಡಿ ಹೋರಾಟ ಘೋಷಣೆ ಮಾಡಿದ್ದು. ಇದೆಲ್ಲದರ ಮಧ್ಯೆ ಇಡೀ ವಿಶ್ವದಾದ್ಯಂತ ಸಂಚಾರ ಮಾಡಿ ಅಲೋನ್ ಪರ್ಸನ್, ಒಬ್ಬನೇ ಒಬ್ಬ ವ್ಯಕ್ತಿ ಇಡೀ ವಿಶ್ವದಾದ್ಯಂತ ಬೇರೆ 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 ದೇಶಗಳಿಗೆ ಹೋಗಿ ಅಲ್ಲಿಂದ ಸಹಾಯವನ್ನ ಪಡ್ಕೊಂಡು ಅದರಿಂದ ಸೇನೆಯನ್ನ ಕಟ್ಟಿ ಭಾರತಕ್ಕ ಸ್ವಾತಂತ್ರ್ಯ ತಂದು ಕೊಡ್ತೀನಿ ಅಂತ ಛಲದಿಂದ ನಿಂತಾರಲ್ಲ, ಅವರ ನಮ್ಮ ಒಬ್ಬ ನೇತಾಜಿ, ಒಬ್ಬರೇ ಒಬ್ಬ ನೇತಾಜಿ.
ಅವರಿಂದ ಅಷ್ಟ ಸಾಧ್ಯ ಅದ ಇದು. ಬಹಳ ಮನಸ್ಸಿನಿಂದ ಇವತ್ತ ಇದನ್ನ ಇಲ್ಲಿ ಹೇಳಲಿಕ್ಕೆ ಅಷ್ಟ ಹರ್ಷ ಅನಿಸ್ತದ. ಅದಾದ ನಂತರ 1945ರ ಸುಮಾರಿಗೆ ಇವೆಲ್ಲ ಇನ್ನೂ ಬೇರೆ ಬೇರೆ ಸಂಘಟನೆಗಳು ಪ್ಲಾನ್ ಇದ್ದು ಅಂತ ಇನ್ನೂ ಹೋರಾಟ ಮಾಡೋಣ, ಭಾರತಕ್ಕ ಡೈರೆಕ್ಟ್ ಆಗಿ ಬಂದು ಸ್ವಾತಂತ್ರ್ಯ ಘೋಷಣೆ ಒಳಗ್ ನುಗ್ಗಿ ಬ್ರಿಟಿಷರ್ನ ಹೊರಗ್ ಹಾಕೋಣ ಅಂತ ಅನ್ಕೊಂಡು ಮನಸ್ಸಿನಲ್ಲಿ ಅದನ್ನ ಗುರಿಯನ್ನ ಇಟ್ಕೊಂಡು ಮತ್ತೆ ಜಪಾನಿಗೆ ಹೊರಟಿದ್ರಂತ. ಅದ ಟೈಮಿಗೆ ಇಂಫಾಲ ಒಳಗ ಬಾಂಬ್ಗಳ ಸುರಿಮಳೆ ಆಗ್ಲಿಕ್ಕತ್ತಂತ, ಬ್ರಿಟಿಷರ ಬಾಂಬ್ಗಳ ಸುರಿಮಳೆ. ಅವಾಗ ಅವ್ರ ಸಹಾಯಕ ಒಬ್ಬನ ಹೇಳ್ತಾನಂತ, ದುರಂತ ಇದು, ಬಹಳ ಕೆಟ್ಟ ಅನಿಸ್ತದ, ಇನ್ನೂ ಇದ್ರ ಏನೇನ್ ಸಾಧನೆ ಮಾಡ್ತಿದ್ರು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ. ಪ್ರತಿಯೊಂದು ಕಣ ಕಣದಲ್ಲೂ ಸ್ವಾತಂತ್ರ್ಯ, ಭಾರತ ಮಾತೆ, ಭಾರತಾಂಬೆ ಇಷ್ಟನ್ನ ತುಂಬಿಕೊಂಡು ಜೀವಿಸಿದಂತ ವ್ಯಕ್ತಿಗೆ ಸ್ವಾತಂತ್ರ್ಯ ಇನ್ನೊಂದ್ 2 ವರ್ಷದೊಳಗ ಅವ್ರ ಕಣ್ಣು ಮುಂದೆ ಸಿಕ್ಕಿತ್ತಂದ್ರ ಅದು ಎಷ್ಟು ಖುಷಿ ಪಡ್ತಿದ್ರು, ಎಷ್ಟು ಅವ್ರ ಆತ್ಮಕ್ಕ ತೃಪ್ತಿ ಆಗ್ತಿತ್ತು. ಆದ್ರ 1945ರೊಳಗ ಇಂಫಾಲದೊಳಗ ಆ ಘಟನೆ ಶುರು ಆದಾಗ ಅವರ ಸಹಾಯಕರು, ಬೇಡ, ನಿಮ್ಮ ಸಂಕಲ್ಪ ಸಕ್ಸಸ್ ಆಗ್ಬೇಕಂದ್ರ ನೀವು ಇಲ್ಲಿಂದ ಹೋಗಿ ಜಪಾನ್ ಒಳಗ ನಿಂತು ಮತ್ತೆ ನೀವು ಸಂಘಟನೆ ಮಾಡ್ರಿ, ಸೈನ್ಯ ತಗೊಂಡು ಬರ್ರಿ, ತಗೊಂಡು ಬಂದ್ ಇಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳಿದಾಗ ಒಪ್ಕೊಂಡು ಪ್ಲೇನ್ ಹತ್ತಾರಂತ, ವಿಮಾನ ಹತ್ತಾರ. ಜಪಾನಿನ ಹತ್ತಿರ, ತೈವಾನ್ ಹತ್ತಿರ ತೈಪೆ ಅಂತ ಅನ್ನುವಲ್ಲಿ ಘೋರ ದುರಂತ ಆಗಿ ನಾವೆಲ್ಲರೂ ನೇತಾಜಿಯನ್ನ ಕಳ್ಕೊಳ್ಳುವಂತಹ ಒಂದು ಪ್ರಸಂಗ ಬಂತು. ದುರಂತ ಅಂತ್ಯ ಅನಿಸ್ತದ. ಇದ್ರ ಇನ್ನೂ ಏನ್ ಮಾಡ್ತಿದ್ರು, ಹೆಂಗ ಬದಲಾವಣೆಯನ್ನ ತರ್ತಿದ್ರು, ಯಾವ ರೀತಿ ಅಲ್ಲಿ ಅಧಿಕಾರದೊಳಗ ಪಾಲ್ಗೊಳ್ತಿದ್ರು, ಇದೆಲ್ಲ ಅನಿಸ್ತದ. ಮತ್ತೊಂದು ಇವರ ದೂರದರ್ಶಿತ್ವ ಹೆಂಗದ ಇತ್ತಂದ್ರ, ಎರಡನೇ ಅಧ್ಯಕ್ಷ ಸಮ್ಮೇಳನದೊಳಗ, ಕಾಂಗ್ರೆಸ್ ಸಮ್ಮೇಳನದೊಳಗ ಅಧ್ಯಕ್ಷರಾದಾಗ ಅವತ್ತ ಹೇಳ್ತಾರಂತವ್ರು, 1935ರ ಭಾರತ ಸರ್ಕಾರ ಕಾಯ್ದೆ ಬಂದಾಗ, ಇದು ಕಾಯ್ದೆ ಇಲ್ಲೇನ್ ನೀವು ಮಾಡ್ಲಿಕತ್ತೀರಿ, ಬ್ರಿಟಿಷರಿಗೆ ಏನು ನೀವು ಆಯ್ತು ಅಂತ ಹೇಳಿ ಸುಮ್ನೆ ಇರ್ಲಿಕತ್ತೀರಿ, ಇದು ಮುಂದ ದೇಶವನ್ನ ಒಡಿತದ, ದೇಶವನ್ನ ವಿಭಜನೆ ಮಾಡ್ಲಿಕ್ಕೆ ಈ ಒಂದು ಕಾಯ್ದೆ ಇದು ಇದರಿಂದ ಅದು ಸಾಧ್ಯ ಆಗ್ತದ ಅಂತ ಅನ್ನೋದನ್ನ ದೂರದರ್ಶಿತ್ವ ಸಹ ಇವರಲ್ಲಿತ್ತು. ಇಂತಹ ಎಲ್ಲ ಇನ್ನೂ ಹಲವಾರು ಘಟನೆಗಳು ಸುಭಾಷ್ ಚಂದ್ರ ಬೋಸರ ಜೊತೆಗೆ ಅವರ ಜೀವನದಲ್ಲಿ ಹಾಸು ಹೊಕ್ಕಾಗ್ಯಾವು. ಅವೆಲ್ಲವೂ ನಮಗ ಒಂದು ಇವತ್ತ ಆದರ್ಶಪ್ರಾಯವಾಗಿ ಅವರ ಜೀವನ, ಅವರ ಬದುಕು, ದೇಶಕ್ಕಾಗಿ ತುಡಿಯುವ ಅವರ ಮನಸ್ಸು, ಅವರ ತುಡಿತ, ಇವೆಲ್ಲವೂ ನಮ್ಮ ನಿಮ್ಮೆಲ್ಲರಿಗೂ ಇವತ್ತ ಒಂದು ಮಾರ್ಗದರ್ಶಕವಾಗ್ಯಾವು, ಪ್ರೇರಕವಾಗ್ಯಾವು. ನಮ್ಮ ವಿದ್ಯಾರ್ಥಿಗಳಿಗೆ ಇವೆಲ್ಲವೂ ಸಹ ಅವರ ಜೀವನದಲ್ಲೂ ಏನು ಬಂದರೂ ಎದುರಿಸುವಂತಹ ಒಂದು ಶಕ್ತಿಯನ್ನ, ಮನಸ್ಥೈರ್ಯವನ್ನ ನೀಡುವಂತಹ ಒಂದು ಜೀವನ ನಮ್ಮ ನೇತಾಜಿಯವರದ್ದು. ನೇತಾಜಿಯವರು ಕೊಟ್ಟ ಘೋಷಣೆ, ಗಾಂಧೀಜಿಯವರು ಅದನ್ನ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಳಸಿಕೊಳ್ಳಿಕ್ಕೆ ಒಪ್ಪಿದ್ರಂತ. ಜೈ ಹಿಂದ್ ಅಂತನ್ನುವ ಘೋಷಣೆ, ಜೈ ಹಿಂದ್. ಎಲ್ಲರಿಗೂ ನಮಸ್ಕಾರ.